ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡುವಂತಹ ಗಾದೆ ಇದೆ. ತಾಯಿಯ ಅಕ್ರಮ ಸಂಬಂಧದ ಆರೋಪಕ್ಕೆ ಬಲಿಯಾಗಿದ್ದು ಮಾತ್ರ ಏನೂ ಅರಿಯದ ಪುಟ್ಟ ಕಂದಮ್ಮ. ಅಂದು ಆಗಸ್ಟ್ 24, 2020 ಸರಿಸುಮಾರು ಮಧ್ಯಾಹ್ನ 12:30 ವೇಳೆಗೆ ಆ ಮುಗ್ಧ ಬಾಲಕಿ ಸೋದರತ್ತೆ ಮನೆಗೆ ಕಾರ್ಯಕ್ರಮ ನಿಮಿತ್ತ ಊಟಕ್ಕೆ ಹೋಗಿರ್ತಾಳೆ. ಊಟವನ್ನು ಮುಗಿಸಿ ತನ್ನ ಮನೆಯತ್ತ ಆಕೆ ಹೆಜ್ಜೆ ಇಡುವಂತಹ ಸಂದರ್ಭದಲ್ಲಿ ಆ ಪುಟ್ಟ ಬಾಲಕಿಯನ್ನ ಕಿಡ್ನಾಪ್ ಮಾಡ್ತಾರೆ. ಬಾಲಕಿ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಬಾಲಕಿಯ ತಂದೆ ತಾಯಿಗಳಿಬ್ಬರು ಕೂಡ ಆ ಗ್ರಾಮದಲ್ಲ ಆ ಬಾಲಕಿಯನ್ನು ಹುಡುಕ್ತಾರೆ. ಆ ಬಾಲಕಿ ಎಲ್ಲೂ ಕೂಡ ಸಿಗೋದಿಲ್ಲ. ತದನಂತರ ಅವತ್ತು ಸೋಮಳ್ಳಿ ಗ್ರಾಮ ತೆರಕಣಾಂಬಿ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಅವರ ತಂದೆ ತಾಯಿಗಳು ಕೂಡ ಕೊಡ್ತಾರೆ, ನಮ್ಮ ಬಾಲಕಿ ನಾಪತ್ತೆ ಆಗಿದ್ದಾಳೆ ಅಂತೇಳಿ. ಜೊತೆಗೆ ಮಹೇಶ್ ಮತ್ತೆ ರತ್ನಮ್ಮ ಅವರಿಬ್ಬರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಆ ಅನುಮಾನ ಕೊನೆಗೂ ಸತ್ಯವಾಗುತ್ತೆ. ಸೋಮಳ್ಳಿ ಗ್ರಾಮಕ್ಕೆ ಬಂದಂತಹ ಪೊಲೀಸರು ನೇರವಾಗಿ ಮಹೇಶ್ ಮತ್ತೆ ರತ್ನಮ್ಮ ಅವರ ಮನೆಗೆ ತೆರಳುತ್ತಾರೆ. ಅವರ ಮನೆ ಒಳಗಡೆ ಪ್ರವೇಶ ಮಾಡಿ ಇಡೀ ಮನೆಯನ್ನ ಶೋಧನೆ ಮಾಡುವಂತಹ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗ್ತಾರೆ. ಅಲ್ಲಿ ಸಿಕ್ಕಿದ್ದೇ ನಿಜಕ್ಕೂ ಘನಘೋರ ದುರಂತದ ಒಂದು ಮುಗ್ಧ ಬಾಲಕಿಯ ಮೃತದೇಹ. ದೇವರ ಕೋಣೆಯಲ್ಲಿ ಆ ಬಾಲಕಿಯ ಮೃತದೇಹವನ್ನು ಕಂಡು ನಿಜಕ್ಕೂ ಪೊಲೀಸರು ಬೆಚ್ಚಿ ಬೀಳ್ತಾರೆ. ಬಹುಶಃ ಮೃತದೇಹಗಳನ್ನ ಸಾಮಾನ್ಯವಾಗಿ ಮನೆಯ ಬೇರೆ ಬೇರೆ ಕಡೆಗಳಲ್ಲಿ ಇಟ್ಟಿರೋದನ್ನು ಕೂಡ ನಾವೆಲ್ಲ ನೋಡಿರ್ತೀವಿ. ಆದರೆ ದೇವರ ಕೋಣೆಯಲ್ಲಿ ಇಟ್ಟಿದ್ದಾದ್ರೂ ಹೇಗೆ ಅನ್ನುವಂತಹ ಒಂದು ಅಚ್ಚರಿ ಮತ್ತೆ ಕುತೂಹಲ ಪೊಲೀಸರಿಗೆ ಮೂಡುತ್ತೆ. ನಂತರ ಮಹೇಶ್ ಮತ್ತೆ ರತ್ನಮ್ಮ ಇಬ್ಬರನ್ನು ಕೂಡ ಆ ಕ್ಷಣದಲ್ಲೇ ಬಂಧಿಸ್ತಾರೆ. ಬಂಧಿಸಿದಂತಹ ಸಂದರ್ಭದಲ್ಲಿ ಈ ಕೊಲೆ ಹೇಗಾಯಿತು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಅವರಿಬ್ಬರನ್ನು ಕೂಡ ಪ್ರಶ್ನೆ ಮಾಡ ಹೋಗ್ತಾರೆ. ಮಹೇಶ್ ಮತ್ತು ರತ್ನಮ್ಮ ಹೇಳುವಂತಹ ಒಂದೊಂದು ಕತೆ ಕೂಡ ಬಹಳ ಡಿಫ್ರೆಂಟ್ ಆಗಿ ಪೊಲೀಸರಿಗೆ ಮಾರ್ಪಡುತ್ತೆ. ಅಪರಾಧಿ ಮಹೇಶ್ಗೆ ಸರಿಸುಮಾರು 17 ವರ್ಷಗಳ ಹಿಂದೆ ಮೊದಲನೇ ಹೆಂಡತಿ ಜೊತೆ ಮದುವೆ ಆಗುತ್ತೆ. ಅವರಿಬ್ಬರು ಬಹಳಷ್ಟು ಅನ್ಯೋನ್ಯವಾಗಿರ್ತಾರೆ. ಒಂದು ಮಗು ಕೂಡ ಜನಿಸುತ್ತೆ. ಇಬ್ಬರು ಸುಖವಾಗಿ ಬಾಳುವಂತಹ ಸಂದರ್ಭದಲ್ಲಿ ಮಹೇಶ್ ಇಲ್ಲದಂತಹ ಸಂದರ್ಭದಲ್ಲಿ ಅವರ ಮನೆಗೆ ಒಬ್ಬ ವ್ಯಕ್ತಿ ಆಗಮನ ಆಗುತ್ತೆ. ಆ ವ್ಯಕ್ತಿ ಆಗಮನವನ್ನ ಮಹೇಶ್ ಅವರ ತಂದೆ ನೋಡ್ತಾರೆ. ಎಲ್ಲೋ ಒಂದ್ ಕಡೆ ತನ್ನ ಸೊಸೆಗೆ ಅಕ್ರಮ ಸಂಬಂಧದ ಒಂದು ಆರೋಪವನ್ನ ಅವರ ತಂದೆ ಮಗನಿಗೆ ಹೇಳ್ತಾರೆ. ಅಪರಾಧಿ ಮಹೇಶ್ ಏನಿದ್ದಾನೆ ಆ ವಿಚಾರವನ್ನ ತಿಳ್ಕೊಳ್ಳದೆ ಒಂದು ಕ್ಷಣವನ್ನು ಯೋಚಿಸದೆ ಇಮ್ಮಿಡಿಯೇಟ್ ಆಗಿ ಆ ಗ್ರಾಮದ ಸೋಮಳ್ಳಿ ಗ್ರಾಮದ ಯಜಮಾನರುಗಳು ತಿಳಿಸ್ತಾನೆ. ನ್ಯಾಯ ಪಂಚಾಯಿತಿಯನ್ನು ಕೂಡ ಮಾಡಿಸ್ತಾನೆ. ನ್ಯಾಯ ಪಂಚಾಯಿತಿಯಲ್ಲಿ ಮಹೇಶ್ ತನ್ನ ಮೊದಲನೇ ಪತ್ನಿಯನ್ನ ನಾನು ಯಾವುದೇ ಕಾರಣಕ್ಕೂ ನಾನು ಬಾಳ್ವಿಕೆ ಮಾಡ್ಲಿಕ್ಕೆ ಆಗಲ್ಲ, ಈಕೆನ ನಾನು ಬಿಡ್ತೇನೆ ಅಂತೇಳಿ ಖಡಾಖಂಡಿತವಾಗಿ ಆ ಮಾತನ್ನ ಹೇಳೇ ಬಿಡ್ತಾನೆ. ನಂತರ ನ್ಯಾಯ ಪಂಚಾಯಿತಿಯವರು ಮೊದಲ ಹೆಂಡತಿ ಮತ್ತೆ ಮಹೇಶ್ ಇಬ್ಬರಿಗೂ ಕೂಡ ವಿಚ್ಛೇದನವನ್ನು ಕೊಡಿಸುವಂತ ಕೆಲಸವನ್ನ ಮಾಡ್ತಾರೆ. ಮಹೇಶ್ ಮೊದಲ ಹೆಂಡತಿಯಿಂದ ಬೇರ್ಪಡ್ತಾನೆ. ಯಾರು ಅಕ್ರಮದ ಆರೋಪನ ಒಬ್ಬ ವ್ಯಕ್ತಿ ಜೊತೆ ಅವತ್ತು ಆರೋಪವನ್ನ ಮಾಡಿದ್ರು ಅದೇ ವ್ಯಕ್ತಿ ಮಹೇಶ್ ಮೊದಲ ಹೆಂಡತಿಯನ್ನ ಕೈ ಹಿಡಿತಾನೆ. ಅವರಿಬ್ರು ಕೂಡ ಮದುವೆ ಹಾಕ್ತಾರೆ. ಮಹೇಶ್ ಮೊದಲನೇ ಹೆಂಡತಿ ಮತ್ತೆ ಅಕ್ರಮ ಸಂಬಂಧದ ಆರೋಪ ಹೊತ್ತಿದ್ದಂತಹ ವ್ಯಕ್ತಿಗೆ ಮತ್ತೊಂದು ಹೆಣ್ಣು ಮಗು ಕೂಡ ಜನಿಸುತ್ತೆ. ಆ ಹೆಣ್ಣು ಮಗುವನ್ನು ಕೂಡ ತನ್ನ ಮಗು ಅಂತೇಳಿ ಇಬ್ಬರು ಮಕ್ಕಳನ್ನು ಕೂಡ ಅಕ್ರಮ ಸಂಬಂಧದ ಆರೋಪ ಹೊತ್ತಂತಹ ವ್ಯಕ್ತಿ ಸುಖವಾದಂತಹ ಒಂದು ಬದುಕನ್ನ ಆ ಮಕ್ಕಳ ಜೊತೆ ನಡೆಸ್ತಾನೆ. ಅಪರಾಧಿ ಮಹೇಶ್ಗೆ ಇದನ್ನ ಸಹಿಸ್ಲಿಕ್ಕಾಗಲ್ಲ. ಇವರಿಬ್ಬರು ಮದುವೆಯಾಗಿ ಮತ್ತೊಂದು ಮಗುವನ್ನು ಪಡ್ಕೊಂಡಿದ್ದಾರೆ, ನಾನು ಮತ್ತೊಂದು ಮದುವೆಯನ್ನು ಆಗಿ ನಾನು ಮತ್ತೊಂದು ಮಗುವನ್ನು ಪಡೆದುಕೊಳ್ತೇನೆ ಅಂತೇಳಿ ಹಠಕ್ಕೆ ಬೀಳ್ತಾನೆ. ಆಗ ಬಂದವಳೆ ಈ ರತ್ನಮ್ಮ. ಈಕೆ ಜೊತೆ ಮಹೇಶ್ಗೆ ಮದುವೆ ಕೂಡ ಆಗುತ್ತೆ. 5-6 ವರ್ಷಗಳ ಕಾಲ ಇವರು ಜೀವನವನ್ನು ನಡೆಸ್ತಾರೆ. ರತ್ನಮ್ಮ ಜೊತೆ ಎರಡನೇ ಮದುವೆ ಮಾಡ್ಕೊಂಡಂತಹ ಮಹೇಶ್ಗೆ ಮಕ್ಕಳಾಗೋದಿಲ್ಲ. ಈ ವಿಚಾರವನ್ನು ಅರ್ಥಂತ ಇಬ್ಬರು ದಂಪತಿಗಳಿಬ್ಬರು ಕೂಡ ನಮಗಂತೂ ಮಕ್ಕಳಾಗ್ಲಿಲ್ಲ, ಅವರು ಮಕ್ಕಳಾಗಿದೆ, ಆ ಮಕ್ಕಳನ್ನ ಮುಗಿಸ್ಬೇಕು ಅನ್ನುವಂತಹ ಒಂದಿಷ್ಟು ಕೆಟ್ಟ ಯೋಚನೆಯನ್ನ ಈ ದಂಪತಿಗಳಿಬ್ರು ಕೂಡ ಮಾಡ್ತಾರೆ. ಅಂತಿಮವಾಗಿ ಇವರಿಬ್ಬರ ಕಣ್ಣು ಬಿದ್ದಿದ್ದು ಮಾತ್ರ ಆ ಪುಟ್ಟ ಬಾಲಕಿಯ ಮಹಾಲಕ್ಷ್ಮಿ ಮೇಲೆ. ಅವತ್ತು ಆಗಸ್ಟ್ 24, 2020 ಮಧ್ಯಾಹ್ನ ಸರಿಸುಮಾರು 12:30 ವೇಳೆಗೆ ಸೋದರತ್ತೆಯ ಮನೆಯ ಕಾರ್ಯಕ್ರಮ ನಿಮಿತ್ತ ಊಟಕ್ಕೆ ಹೋಗಿದ್ದಂತಹ ಆ ಪುಟ್ಟ ಬಾಲಕಿ ಊಟವನ್ನು ಮುಗಿಸಿ ತನ್ನ ಮನೆಯತ್ತ ಹೆಜ್ಜೆಯನ್ನು ಹಾಕ್ತಿರ್ತಾಳೆ. ಮಹೇಶ್ ಮತ್ತು ರತ್ನಮ್ಮ ಮನೆ ಮುಂದೆ ಆಕೆ ಪಾಸಾಗುವಂತಹ ಸಂದರ್ಭದಲ್ಲಿ ಆ ಏನು ಅರಿಯಾದ ಆ ಮುಗ್ಧ ಕಂದಮ್ಮನನ್ನ ಈ ಇಬ್ಬರು ದಂಪತಿಗಳಿಬ್ಬರು ಕೂಡ ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಮನೆ ಒಳಗೆ ಆ ಮಗುವನ್ನ ಎತ್ಕೊಂಡೋಗಿ ಅಲ್ಲಿದ್ದಂತಹ ನೀರಿನ ತೊಟ್ಟಿಯೊಳಗೆ ಮುಳುಗಿಸಿ ಉಸಿರುಗಟ್ಟಿಸಿ ಆ ಮುಗ್ಧ ಬಾಲಕಿಯನ್ನ ಸಾಯಿಸ್ತಾರೆ. ಇಲ್ಲಿ ಕುತೂಹಲಕಾರಿ ಅಂಶ ಅಂತ ಹೇಳಿದ್ರೆ, ಮಹೇಶ್ ಮತ್ತೆ ರತ್ನಮ್ಮ ಇವರಿಬ್ಬರು ಕೂಡ ಆ ಮಗುವನ್ನ ಸಾಯಿಸಲೇಬೇಕು ಅಂತೇಳಿ ಬಹಳ ದಿನಗಳಿಂದ ಹೊಂಚಾಕಿದ್ರು. ಆ ಕಾರಣಕ್ಕಾಗಿ ದೇವರ ಮನೆ ಹತ್ರ ಆ ಒಂದು ನೀರಿನ ತೊಟ್ಟಿಯನ್ನ ನಿರ್ಮಾಣ ಕೂಡ ಮಾಡಿರ್ತಾರೆ. ಅಂದ್ರೆ ಆ ಮಗುವನ್ನ ಕಿಡ್ನಾಪ್ ಮಾಡಿ ಆ ನೀರಿನಲ್ಲೇ ಮುಳುಗಿಸಿ ದೇವರ ಕೋಣೆಯಲ್ಲೇ ಇಡಬೇಕು ಅಂತೇಳಿ ಪೂರ್ವ ನಿಯೋಜಿತದ ಒಂದು ಪ್ಲ್ಯಾನ್ ಕೂಡ ಮಾಡಿರ್ತಾರೆ. ಆ ಪ್ಲ್ಯಾನ್ ಅಂತೆ ಅವರು ಆ ಮುಗ್ಧ ಬಾಲಕಿಯನ್ನ ಕೊಲೆ ಮಾಡ್ತಾರೆ. ಆ ನೀರಿನ ತೊಟ್ಟಿಯನ್ನ ನಿರ್ಮಾಣ ಮಾಡಿದ್ದೇ ಆ ಮುಗ್ಧ ಬಾಲಕಿಯನ್ನ ಸಾಯಿಸಲೇಬೇಕು ಅಂತೇಳಿ ಇವರು ಪಣ ತೊಟ್ಟಿರ್ತಾರೆ. ಆ ಮುಗ್ಧ ಬಾಲಕಿಯನ್ನ ಸಾಯಿಸಿ ಆ ಬಾಲಕಿಯ ಮೃತದೇಹವನ್ನ ಅಲ್ಲಿದ್ದಂಥ ಒಂದು ಸಿಮೆಂಟ್ ಚೀಲೆಯಲ್ಲಿ ಒಳಗಡೆ ಹಾಕಿ ಸುತ್ತಲಿ ದಾರವನ್ನು ತೆಗೆದುಕೊಂಡು ಬಿಗಿಯಾಗಿ ಕಟ್ಟಿ ಆ ಒಂದು ಬಾಲಕಿ ಮೃತದೇಹದ ಒಂದು ಚೀಲವನ್ನ ಅಲ್ಲಿದ್ದಂತಹ ದೇವರ ಕೋಣೆಯಲ್ಲಿ ಇಡ್ತಾರೆ. ಆಗಾಗಲೇ ಪೊಲೀಸರು ಈ ವಿಚಾರವನ್ನು ತಿಳಿದು ಈ ಕೇಸನ್ನು ಸಂಪೂರ್ಣವಾಗಿ ಭೇದಿಸ್ತಾರೆ. ತದನಂತರ ಸತತ 5 ವರ್ಷಗಳ ಕಾಲ ನಡೆದಂತಹ ಒಂದು ಈ ವಿಚಾರಣೆಯಲ್ಲಿ ಸತ್ಯಾಸತ್ಯತೆ ಆಚೆ ಬಂದಿದೆ. ಮಹೇಶ್ ಮತ್ತು ರತ್ನಮ್ಮ ಉದ್ದೇಶಪೂರ್ವಕವಾಗಿ ಆ ಪುಟ್ಟ ಬಾಲಕಿಯನ್ನು ಸಾಯಿಸಿದ್ವಿ ಅಂತೇಳಿ ಒಪ್ಕೊಂಡ ನಂತರವೇ ಇದೀಗ ಜಿಲ್ಲಾ ಕೋರ್ಟ್ ಅವರಿಬ್ಬರಿಗೂ ಕೂಡ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ.
ಯಾರೇ ತಪ್ಪು ಮಾಡಿದ್ರು ಕೂಡ ಅವರು ಕಾನೂನಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂತಹಕ್ಕೆ ನೈಜ ಉದಾಹರಣೆವೇ ಈ ಒಂದು ಘಟನೆ ಕೂಡ ಆಗುತ್ತೆ. ಅಪ್ಪ ಅಮ್ಮ ಮಾಡಿದ್ದ ತಪ್ಪಿಗೆ ಈ ಏನು ಹರಿಯದ ಮುಗ್ಧ ಬಾಲಕಿ ದಾರುಣವಾಗಿ ಅಂತ್ಯ ಕಂಡಿದ್ದು ನಿಜಕ್ಕೂ ದುರಂತ.